ಸರಿಗಮಪದ ಫಿನಾಲೆ ಮುಗಿಯುತ್ತಿದ್ದಂತೆಯೇ ಬಾಳು ಬೆಳಗುಂದಿರವರು ನನಗೆ ಮೋಸ ಆಗಿದೆ ಎಂದು ಹೇಳ್ತಿರೋದು ಯಾಕೆ? ಬಾಳು ಬೆಳಗುಂದಿ ಅವರಿಗೆ ಫಿನಾಲೆಯಲ್ಲಿ ಯಾವ ಸ್ಥಾನ ಸಿಕ್ಕಿದೆ? ಇನ್ನು ಬಾಳು ಬೆಳಗುಂದಿ ಅವರನ್ನ ಕೇವಲ ಟಿಆರ್ಪಿಗಾಗಿ ಉಪಯೋಗಿಸಿಕೊಂಡ್ರ? ಎಲ್ಲಾ ಸುದ್ದಿಯನ್ನು ನೋಡುವ ಮುನ್ನ ನೀವು ಕೂಡ ಸರಿಗಮಪ ಸೀಸನ್ ಅನ್ನು ಮಿಸ್ ಮಾಡದೆ ಫಾಲೋ ಮಾಡ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡ್ರಪ್ಪ. ಹಾಗೂ ವಿನ್ನರ್ ಯಾರಾಗಬೇಕಿತ್ತು ಅಂತ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಸರಿಗಮಪ ಶೋ ಕನ್ನಡದ ಟಿವಿ ಇತಿಹಾಸದಲ್ಲೇ ಅತ್ಯಂತ ಯಶಸ್ವಿಯಾದ ಶೋ. ಏಕೆಂದ್ರೆ ಬರೋಬ್ಬರಿ ಇಪ್ಪತ್ತೊಂದು ಸೀಸನ್ಗಳನ್ನ ಮುಗಿಸೋದು ಅಂದ್ರೆ ಸಾಮಾನ್ಯದ ಮಾತಲ್ಲ. ಈ ಸರಿಗಮಪದಲ್ಲಿ ಚಿಕ್ಕ ಮಕ್ಕಳಿನಿಂದ ಹಿಡಿದು ದೊಡ್ಡವರವರೆಗೆ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಸಿಗುತ್ತದೆ. ಅವರು ಗೆದ್ದ ಮೇಲೆ ಅವರ ಜೀವನವೂ ಕೂಡ ಬದಲಾಗಿ ಹೋಗುತ್ತದೆ. ಇನ್ನು ಈ ಬಾರಿಯ ಸೀಸನ್ನಲ್ಲೂ ಕೂಡ ಅನೇಕ ಪ್ರತಿಭೆಗಳು ಬೆಳಕಿಗೆ ಬಂದಿದ್ವು. ಈ ಸೀಸನ್ನಲ್ಲಿ ಆರು ಜನ ಫೈನಲಿಸ್ಟ್ಗಳಿದ್ರು. ಅದರಲ್ಲಿ ಮೂರು ಗಂಡು ಮಕ್ಕಳಾದ ಬಾಳು ಬೆಳಗುಂದಿ, ದ್ಯಾಮೇಶ ಮತ್ತು ಅಮೋಘ ಈ ಮೂವರು ಕೂಡ ಟಾಪ್ ತ್ರೀಗೆ ಬರಲಿಲ್ಲ. ನಾಲ್ಕನೇ, ಐದನೇ ಮತ್ತು ಆರನೇ ಸ್ಥಾನವನ್ನ ಪಡೆದಿದ್ದಾರೆ. ಆದರೆ ಮೂರು ಹೆಣ್ಣು ಮಕ್ಕಳೇ ಈ ಬಾರಿ ಟಾಪ್ ತ್ರೀ ಸ್ಥಾನಗಳನ್ನ ಪಡೆದಿದ್ದಾರೆ. ಅದರಲ್ಲೂ ಮೈಸೂರಿನ ರಶ್ಮಿ ಮೂರನೇ ಸ್ಥಾನ ಪಡೆದಿದ್ದರೆ, ಹತ್ತು ವರ್ಷದ ಆರಾಧ್ಯ ಎರಡನೇ ಸ್ಥಾನವನ್ನ ಅಂದ್ರೆ ರನ್ನರ್ ಅಪ್ ಆಗಿದ್ದಾರೆ. ಇನ್ನು ಬೀದರ್ನ ಶಿವಾನಿಯವರು ಒಂದನೇ ಸ್ಥಾನ ಪಡೆದು ಈ ಸೀಸನ್ನ ವಿನ್ನರ್ ಆಗಿದ್ದಾರೆ. ಇನ್ನು ಹಲವರು ಈ ತೀರ್ಮಾನವನ್ನ ಒಪ್ಪಿದರೆ, ಇನ್ನು ಮಿಕ್ಕವರು ಇದನ್ನ ವಿರೋಧಿಸುತ್ತಿದ್ದಾರೆ. ಅದರಲ್ಲೂ ಕೂಡ ಬಾಳು ಬೆಳಗುಂದಿಯವರನ್ನು ಕೇವಲ ಅತಿ ಹೆಚ್ಚು ವ್ಯೂಸ್ ಪಡೆಯಲು, ಟಿಆರ್ಪಿ ಪಡೆಯಲು ಅವರನ್ನ ಜಡ್ಜ್ಗಳು ಬೇಕಂತಲೇ ಫಿನಾಲೆವರೆಗೂ ಕರೆತಂದಿದ್ದಾರೆ. ಈ ಹಿಂದೆ ಕೂಡ ಪ್ರತಿ ಸೀಸನ್ನಲ್ಲೂ ಟಿಆರ್ಪಿಗೋಸ್ಕರ ಒಬ್ಬರನ್ನ ಫಿನಾಲೆಗೆ ಕರೆತಂದು ಆ ನಂತರ ಅವರನ್ನ ಗೆಲ್ಲಿಸೋದಿಲ್ಲ. ಈ ಬಾರಿಯೂ ಬಾಳು ಬೆಳಗುಂದಿ ಅವರನ್ನು ಕೇವಲ ಟಿಆರ್ಪಿಗಾಗಿ ಉಪಯೋಗಿಸಿಕೊಂಡಿದ್ದಾರೆ ಎಂದು ಹಲವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಶೋ ಮುಗಿದ ಮೇಲೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಬಾಳು ಬೆಳಗುಂದಿರವರು ಶೋ ಮುಗಿದ ಮೇಲೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಬಾಳು ಬೆಳಗುಂದಿ ಅವರು ತಮ್ಮ ಬೇಸರವನ್ನ ಹೊರಹಾಕಿದ್ದಾರೆ. ನಾನು ಕೂಡ ಈ ಶೋ ಗೆಲ್ಲಬೇಕಾಗಿತ್ತು, ಆದರೆ ಗೆಲ್ಲೋಕೆ ಆಗ್ಲಿಲ್ಲ. ಆದರೆ ನನ್ನನ್ನು ಸಪೋರ್ಟ್ ಮಾಡಿ ಇಲ್ಲಿಯವರೆಗೂ ಕರೆತಂದ ಕರ್ನಾಟಕದ ಜನತೆಗೆ ಮತ್ತು ಸರಿಗಮಪ ಶೋದ ಜಡ್ಜ್ಗಳಿಗೆ ಹಾಗೂ ಜೀ ಕನ್ನಡಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೇನೆ ಎಂದು ಹೇಳಿದ್ದಾರೆ. ಬಾಳು ಬೆಳಗುಂದಿಯವರು ಜನಪದ ಸಿಂಗರ್ ಆಗಿದ್ರು ಫಿನಾಲೆವರೆಗೆ ಬಂದಿರೋದು ಅವರ ಸಾಧನೆ ಅಂತಾನೆ ಹೇಳಬಹುದು.
ಇನ್ನು ನಿಮ್ಗೇನನ್ಸುತ್ತೆ? ವ್ಯೂಸ್ ಮತ್ತು ಟಿಆರ್ಪಿಗೋಸ್ಕರ ಸರಿಗಮಪ ಶೋ ಅವರು ಬಾಳು ಬೆಳಗುಂದಿ ಅವರನ್ನ ಉಪಯೋಗಿಸಿಕೊಂಡ್ರ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.